Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ವಾರ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದಿದ್ದೆ. ಮನೆ ಕೆಲಸ ಎಲ್ಲ ಆಯಿತು. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಕಾಫಿ ಮಾಡಿಕೊಂಡು, ಜೀವನ್ ಕೂಡ ಇನ್ನೂ ಮಲ್ಕೊಂಡಿದ್ರು. ಸೊ ಕಾಫಿ ಕುಡಿದ್ಬಿಟ್ಟು ಇವಾಗ ಜೀವನ್ ಹತ್ರ ಹೇರ್ ಆಯಿಲ್ ಅಪ್ಲೈ ಮಾಡಿಸ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗೋಗ್ಬಿಟ್ಟಿತ್ತು, ಹೇರ್ ಆಯಿಲ್ ಅಪ್ಲೈಯೇ ಮಾಡಿಸ್ಕೊಂಡಿರಲಿಲ್ಲ. ಸೊ ಇವತ್ತು ಒಂದು ಸ್ವಲ್ಪ ಹೇರ್ ಆಯಿಲ್ ಎಲ್ಲ ಅಪ್ಲೈ ಮಾಡಿದಾದಮೇಲೆ ಮಸಾಜ್ ಮಾಡ್ತಾ ಇದ್ದಾರೆ. ಸೊ ಹೀಗೆ ಮಾತಾಡಿಕೊಂಡು ಹೇರ್ ಆಯಿಲ್ ಕೂಡ ಅಪ್ಲೈ ಮಾಡಿದ್ರು. ಮತ್ತು ತಿಂಡಿ ಕೆಲಸ ಎಲ್ಲನೂ ಕೂಡ ಆಗಿತ್ತು. ಇನ್ನೇನು ಇವಾಗ ಹೇರ್ ಆಯಿಲ್ ಅಪ್ಲೈ ಮಾಡಿಸ್ಕೊಂಡು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ದೇವ್ರ ದೀಪ ಹಚ್ಚಿ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಮತ್ತು ನಮ್ಮ ಮೇ ಮನೆ ಮೇಸ್ತ್ರಿ ಏನಿದ್ದಾರೆ, ಸೊ ಅವರು ಕೂಡ ಕಾಲ್ ಮಾಡಿದರು, ಹಿಂಗೆ ಮನೆ ಹತ್ರ ಬರ್ತಾಯಿದ್ದೀನಿ, ಒಬ್ಬರಿಗೆ ಮನೆ ತೋರಿಸ್ಬೇಕಾಗಿತ್ತು, ಸೊ ಕರ್ಕೊಂಡು ಬರ್ತೀನಿ, ಇದ್ದೀರಾ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದರು. ಸರಿ ಬನ್ನಿ ಅಂತ ಅಂದ್ಬಿಟ್ಟು ಅವ್ರ ಕಾಲ್ನ ರಿಸೀವ್ ಮಾಡ್ಬಿಟ್ಟು ಮಾತಾಡಿದೆ. ಅದಾದಮೇಲೆ ನೆಕ್ಸ್ಟು ಅವ್ರು ಬಂದಮೇಲೆ ಮನೆಯೆಲ್ಲ ನೋಡಿಕೊಂಡು ಅವರು ಕೂಡ ಚೆನ್ನಾಗಿದೆ ಅಂತೆಲ್ಲ ಹೇಳ್ಬಿಟ್ಟು ಹೊರಟರು. ಸೊ ಈ ರೀತಿ ಇತ್ತು ಅವತ್ತಿನ ದಿನ. ಬೇಗ ಬೇಗನೆ ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಬಿಟ್ಟೆ. ಬಟ್ ಇನ್ನೇನು ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಬೇಕಾಗಿತ್ತು. ಆಮೇಲೆ ಮೇಸ್ತ್ರಿ ಯಾರನ್ನೋ ಕರ್ಕೊಂಡು ಬಂದಿದ್ರು ಅಲ್ವಾ, ಸೊ ಅಲ್ಲೊಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಸುಮ್ಮನೆ ಟೈಮ್ ವೇಸ್ಟ್ ಆಗೋಯ್ತು ಅಂತ ಅನ್ನಿಸ್ತು. ಯಾಕಂದರೆ ಆಲ್ಮೋಸ್ಟ್ ಅವರು ಅದು ಇದು ಎಲ್ಲ ಕೇಳ್ಕೊಂಡಿರ್ತಾರೆ, ಅದಕ್ಕೆಲ್ಲ ನಾವು ಕೂಡ ನಮ್ಗೆ ಗೊತ್ತಿರೋ ಆನ್ಸರ್ ಎಲ್ಲ ಮಾಡಬೇಕಲ್ವ. ಸೊ ಕೆಲವೊಂದಷ್ಟು ಜನಕ್ಕೆ ಮನೆ ಬಗ್ಗೆ ಏನೂ ಗೊತ್ತಿರಲ್ಲ, ಹಂಗನ್ಬಿಟ್ಟು ನಮಗೆಲ್ಲ ಗೊತ್ತಿದೆ ಅಂತನೂ ಅಲ್ಲ. ಬಟ್ ನಮ್ಮ ಮನೆಗೆ ಎಷ್ಟೆಲ್ಲ ಖರ್ಚಾಯಿತು ಏನು ಕತೆ ಅದನ್ನೆಲ್ಲ ಕೇಳಿ ಮಾತಾಡಿಕೊಂಡು ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ಬಿಟ್ಟು ಆಮೇಲೆ ಹೊರಟರು. ಸೊ ಅಲ್ಲೊಂದು ಸ್ವಲ್ಪ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲೇನೆ ಆಗೋಯ್ತು. ಇವಾಗ ಸಂಜೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಜೀವನ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ಬ್ಯಾಂಡೇಜ್ ಎಲ್ಲ ರಿಮೂವ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಆಗಿದೆ ಕಾಲು. ಇಷ್ಟು ದಿನ ಅದೇನು ಪಿ ಒ ಪಿ ಹಾಕ್ಬಿಟ್ಟು ಬ್ಯಾಂಡೇಜ್ ಕವರ್ ಮಾಡಿಬಿಟ್ಟಿದ್ರಲ್ವ, ಅದಕ್ಕೋ ಏನೋ ನೀ ಫುಲ್ ಪಾದ ಮತ್ತು ಕಾಲೆಲ್ಲ ಒಡೆದ್ಬಿಟ್ಟಿತ್ತು. ಸೊ ಅದು ಕ್ರಮೇಣ ಕರೆಕ್ಟಾಗಿ ಆಗತ್ತೆ, ಸರಿ ಹೋಗುತ್ತೆ ಅಂತೆಲ್ಲ ಹೇಳಿದ್ದಾರೆ. ಮತ್ತು ಅದೇನು ಗಾಯ ಆಗಿತ್ತು ಅದು ಕೂಡ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಒಣಗೋದಕ್ಕೆ ಅಂತೆಲ್ಲ ಹೇಳ್ತಿದ್ರು. ಅದು ಗಾಯ ಇನ್ನೂ ಇರೋದಕ್ಕೆ ಅವ್ರಿಗೆ ನಡೆಯೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ಅದೇನು ಫ್ರ್ಯಾಕ್ಚರ್ ಎಲ್ಲ ಆಗಿತ್ತು. ಇವಾಗ ಒಂದು ಸ್ವಲ್ಪ ವಾಕಿಂಗ್ ಅದೆಲ್ಲ ಮಾಡೋದಕ್ಕೆ ಹೇಳಿದ್ದಾರೆ, ಮತ್ತು ಒಂದಷ್ಟು ಎಕ್ಸಸೈಸ್ ಎಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಸೊ ಈಗ ನಿನ್ನೆ ತಾನೇ ಹೋಗಿ ಅದು ಬ್ಯಾಂಡೇಜ್ ಎಲ್ಲ ಏನು ಬಿಚ್ಚಿಸ್ಕೊಂಡು ಬಂದಿದ್ವಿ. ಸೊ ಇನ್ನೂ ಜಸ್ಟ್ ಟೂ ಡೇಸ್ ಆಗಿದೆ ಅಷ್ಟೇ. ಇನ್ನೂ ಆಲ್ಮೋಸ್ಟ್ ಒಂದು ನಾಲ್ಕೈದು ದಿನ ಚೆನ್ನಾಗಿ ವಾಕಿಂಗ್ ಎಲ್ಲ ಮಾಡಾದಮೇಲೆ ನಿಮಗೆಲ್ಲ ಕರೆಕ್ಟಾಗಿ ವಾಕ್ ಮಾಡ್ತಿದ್ದೀರಾ ಅಂತ ಅಂದಾಗ ನಾನು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತೀನಿ, ಅದಾದಮೇಲೆ ನೀವು ಆಫೀಸ್ಗೆ ಹೋಗ್ಬೋದು ಅಂತ ಹೇಳ್ತಿದ್ರು. ಸರಿ, ಇನ್ನೇನು ಮಾಡೋದಕ್ಕಾಗಲ್ಲ, ಜೀವನ್ ಕೂಡ ಒಂದಷ್ಟು ಪ್ರಯತ್ನ ಎಲ್ಲ ಮಾಡ್ತಾಯಿದ್ದಾರೆ ಇವಾಗ ವಾಕ್ ಮಾಡೋದಕ್ಕೆ. ಬಟ್ ಮುಂಚೆಗಿಂತ ಫಾಸ್ಟಾಗೆಲ್ಲ ನಡೆಯೋದಕ್ಕಾಗಲ್ಲ. ಮುಂಚೆ ಒಂದು ಸ್ವಲ್ಪ ಆರಾಮಾಗಿ ಓಡಾಡ್ಬೋದಾಗಿತ್ತು. ಬಟ್ ಇವಾಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ಅವರು ವಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. So without P O P ಇವಾಗ ವಾಕ್ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಫಸ್ಟ್ ಆಗಿದ್ರೆ ಕಾಲು ಮೇಲೆ ಎತ್ಬಿಟ್ಟು ಒಂದು ಸ್ವಲ್ಪ ಕುಂಟ್ಕೊಂಡಾದರೂ ಅಲ್ಲಿ ಇಲ್ಲಿ ಅಂತ ಬರೋರು. ಬಟ್ ಇವಾಗ ಒಂದು ಸ್ವಲ್ಪ ವಾಕ್ ಮಾಡ್ತಾಯಿದ್ದಾರಲ್ವ, ಅವ್ರಿಗೆ ಅದು ಏನಾಗಿದೆ ಅಂತಂದರೆ ನಮ್ನೆಸ್ ಥರ ಅನಿಸುತ್ತೆ. ಸೊ ಹಾಗಾಗಿ ಅದೊಂದು ಸ್ವಲ್ಪ ಕಷ್ಟ ಸ್ಟಾರ್ಟಿಂಗಲ್ಲಿ, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ ಡಾಕ್ಟರೇ ಹೇಳಿದ್ದಾರೆ. ಸೊ ಹಾಗಾಗಿ ಪರವಾಗಿಲ್ಲ, ಆಲ್ಮೋಸ್ಟ್ ಇವಾಗ ಒಂದು ಎರಡು ಮೂರು ದಿನವೇ ಆಯಿತು ಪಿ ಒ ಪಿ ಎಲ್ಲ ರಿಮೂವ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮೇಲ್ಗಡೆ ವಾಕೆಲ್ಲ ಮಾಡಿ ಟೈಮ್ ಪಾಸ್ ಮಾಡಿಕೊಂಡು ಇವಾಗ ಕೆಳಗಡೆ ಬಂದ್ವಿ. ಸೊ ಕೆಳಗಡೆ ಬಂದಮೇಲೆ ಇವಾಗ ರಾಜೇಶ್ ರಿವೀಲ್ಸ್ ಅವರ ಪಾಡ್ಕ್ಯಾಸ್ಟ್ ನೋಡ್ತಾ ಇದ್ವಿ. ಒಂದಷ್ಟು ಇವಾಗ ವಿಡಿಯೋಸ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಯೂಶ್ವಲಾಗಿ ಏನಾದರೂ ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಅಂದರೆ ಅವ್ರದ್ದೇ ಯಾವುದಾದ್ರೂ ಒಂದು ಪಾಡ್ಕ್ಯಾಸ್ಟ್ ವಿಡಿಯೋನ ಹಾಕ್ಕೊಂಡು ನೋಡ್ತಾ ಇರ್ತೀವಿ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ದೆ. ಇವತ್ತು ರಂಗೋಲಿ ತುಂಬ ಚೆನ್ನಾಗಿ ಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಸೊ ಈ ರೀತಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಳಸಿ ಕಟ್ಟೆ ಹತ್ರನೂ ಕೂಡ ಈ ರೀತಿಯಾಗಿ ಬಿಟ್ಟಿದ್ದೀನಿ, ಹಾಗೆಯೇ ಮನೆ ಬಾಗಿಲ ಹತ್ರ ಈ ರೀತಿಯಾಗಿ ರಂಗೋಲಿ ಬಿಟ್ಟಿದ್ದೀನಿ. ಆ್ಯಕ್ಚುಲಾಗಿ ನಾನು ತಲೆನಲ್ಲಿ ನಾನು ಏನೂ ಅಂದ್ಕೊಂಡು ಡಿಸೈನೆಲ್ಲ ಬಿಡಿಸೋದಿಲ್ಲ, ರ್ಯಾಂಡಮಾಗಿ ಹಾಗೇ ರಂಗೋಲಿ ಹಾಕೋದಕ್ಕೆ ಶುರು ಮಾಡ್ತೀನಿ. ಬಟ್ ಅದಾದಮೇಲೆ ಔಟ್ಪುಟ್ ಈ ರೀತಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಸೊ ಇವಾಗ ಉಷಾಕ ಶಿವಮಮ್ಮ ಇಬ್ಬರೂ ಕೂಡ ಮನೆಗೆ ಬರ್ತೀವಿ ಅಂತ ಹೇಳಿದರು.
ಅಲ್ಲ, ಬ್ಲಾಗರ್ ಲೈಫ್ ನೋಡಿ ಹೆಂಗಿದೆ.
ಏನಕ್ಕೆ ಅಂತ ಅಂದರೆ ಉಷಾಕ ನಮ್ಮನೆ ನಿಯರ್ ಬೈನೇ ಒಬ್ಬರು ಕ್ಲೈಂಟ್ದು ಸ್ಯಾರಿ ಇಸ್ಕೊಂಡಿದ್ರು ಕುಚ್ಚು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು, ಅದು ಕಂಪ್ಲೀಟ್ ಆಗಿದೆ ಅಂತ ಅಂದ್ಬಿಟ್ಟು
ಈ ಕಡೆಯಿಂದ ನೀನ್ ಮೊಬೈಲ್ ಇಟ್ಕೊಂಡಿದ್ರೆ, ಆ ಕಡೆಯಿಂದ ನಾನು ಮೊಬೈಲ್ ಇದೆಲ್ಲ ಇಟ್ರೆ.
ಏನದು ಇಟ್ಬಿಟ್ಟು ಬಾ, ಇಟ್ಬಿಡು.
ಕೊಡೋದಕ್ಕೆ ಅಂತ ಬಂದಿದ್ದರು. ಸೊ ಹಾಗೇ ಹೇಳಿದ್ರು ನಮ್ಮ ನಿಮ್ಮ ಮನೆಗೂ ಕೂಡ
ನಿಮ್ಮ ಮಾಮ ಹೇಳೋದು,
ಹ್ಞೂ
ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬಂದಿದ್ದಾರೆ.
ಬಸ್ನವನು ಬಸ್ಸಲ್ಲಿ ಆರಾಮಾಗಿ ಬಂದಂತೆ,
ನನಗಂತೂ ತುಂಬಾ ಖುಷಿ ಆಯಿತು ಉಷಾಕ
ಹ್ಞೂ
ಹಾಸಿಗೆ ಹಾಕಿ ಓದಿಸಿ ಮಲಗಿಸಿದ್ರು.
ಶಿವಮಾಮ ಬಂದಿದ್ದು. But Shishir for the first time ನಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ, ಅಂದರೆ ಅವರಿಬ್ಬರು ಬರೋವಾಗ
ಆರಾಮಲ್ಲ, ಮನೇಲಿ ನಾನು ಅದೇ ಮನೇಲಿ
ಇಲ್ಲ,
ಯಾವಾಗಲೂ ಕರ್ಕೊಂಬರೋರು,
ನಾನು ಅನ್ಕೊಂಡೆ ಬರ್ತಾ ಇದ್ದೆ
ಇಲ್ಲಿ ಹಿಡ್ಕೊಂಡು ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ ಹಿಂಗೆ.
ಬಟ್ ಇದೇ for the first time Shishir ಅವರಿಬ್ಬರ ಜೊತೆ ನಮ್ಮ ಮನೆಗೆ ಬಂದಿಲ್ಲ ಅಂತ ಅಂದರೆ.
ಒಳ್ಳೇದಲ್ಲ.
ಮಾಮ ಸ್ನಾನ ಮಾಡ್ಕೊಂಬಂದೈತೆ.
ಸೊ ಇವಾಗ ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ನಮ್ಮ ಮಾತುಕತೆ ಎಲ್ಲ ಇರುತ್ತೆ
ಬೆಳಗ್ಗೆ ಸಾಯಂ ಸ್ನಾನ ಮಾಡಿರ್ಲಿಲ್ಲ.
ಬಾ, ನೀನ್ ನೀನ್ ಡ್ಯೂಟಿಗೆ ಬಂದಿದ್ದೆ.
ಅನ್ನೋದನ್ನೆಲ್ಲ ನೀವು ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು.
ನಾನು ಹೇಳ್ದೆ ತಾನೆ, ಅದಕ್ಕೆ ತಾನೇ ಹಿಂದೆ ಮುಂದೆ ಮಾಡಕ್ಕೆ ಹೋಗಿ ತಗಲಾಕೊಂಡಿದ್ದೆ.
ನಾನೇ ಹೇಳಿದ್ ನನಗೆ, ನೀನೇನೆ ಎಂಟನೇ ಮೇಲೆ ಬರ್ತೀನಿ ಅಂತ ಅಂದಿದ್ದು.
ಆಯ್ತು ಬಿಡಪ್ಪ.
ಆಯ್ತು ಬಾ ಅಂದೆ. ಹಾಯ್ ಫ್ರೆಂಡ್ಸ್, ನೋಡಿ ಮೈಗನ ಮನೆಗೆ ನೆನ್ಕೊಂಡು ನೆನ್ಕೊಂಡು ಬಂದ್ರು.
ಒಬ್ಬ
ಶಿಶಿರ್ ಬಚ್ಚಿಕೊಳ್ಳ ಬಚ್ಚಿಕೊಳ್ಳ ಬಚ್ಚಿಕೋ ಶಿಶಿರ್, ಶಿಶಿರ್ ಬಚ್ಚಿಕೋ, ಸಿಗ್ಬೇಡ ಪಕ್ಕೋಗೆ.
ಬಂದಿಲ್ಲ ಅವನು,
ಬಂದಿಲ್ಲ ಶಿಶಿರ,
ಬಂದಿಲ್ಲ ಅವನು. ಅಪ್ಪಾಜಿ ಮನೇಲಿ ಅವನು ಹೇಳ್ದೆ ತಾನೆ ನಾನು ನಿನ್ನೆ ಹೇಳ್ದೆ ತಾನೆ ಅಪ್ಪಾಜಿ ಮನೇಲಿ,
ಅಪ್ಪಾಜಿ ಮನೇಲಿ ಅವನು ಶಿಶಿರ. ಶಿಶಿರ್ ಬಂದ ಶಿಶಿರ್ ಬಂದ ಅನ್ಕೊಂಡು ಹೋಗಿ ಬಂದ.
ಅಪ್ಪಾಜಿ ಮನೇಲಿ ಅವನೇ, ನೀನು ಅಪ್ಪಾಜಿ ಮನೇಲಿ ಹೋಗ್ಬೇಕಾಯ್ತು.
ಟವಲ್ ಕೊಡ್ಲ ಮಾಮ?
ಹ್ಞೂ ಕೊಡಪ್ಪ.
ಅಪ್ಪು ಶಿಶಿರ್ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಖುಷಿಯಾಗಿ ಓಡ್ಬಿಟ್ಟು ಬಂದ. ಆಮೇಲೆ ಶಿಶಿರ್ ಬಂದಿಲ್ಲ ಅಂದಿದ್ದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದ. ಅದಾದಮೇಲೆ ಮಾಮೂಲಿ ಒಂದು ಬೇಜಾರೆಲ್ಲ ಕಡಿಮೆ ಆದಮೇಲೆ ನಮ್ಮ ಜೊತೆ ಆಟಾಡ್ಕೊಂಡು ಮಾತಾಡಿಕೊಂಡು ಚೆನ್ನಾಗೇ ಇದ್ದ. ಸೊ ಇವಾಗ ಏನು ಮಾಡಿಕೊಡ್ಲಿ, ಜ್ಯೂಸ್ ಮಾಡಲಾ ಕಾಫಿ ಮಾಡಲಾ ಅಂತ ಕೇಳಿದೆ. ಆಮೇಲೆ ಹೇಗಿದ್ರು ಮಳೆನಲ್ಲಿ ಬಂದಿದ್ದೀವಿ, ಬಿಸಿ ಬಿಸಿಯಾಗಿ ಕಾಫಿನೇ ಮಾಡು ಅಂತ ಹೇಳಿದ್ರು. ಕಾಫಿ ಕುಡಿದ್ಬಿಟ್ಟು ಇವಾಗ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ.
ಯಾರು ಮಾಡಿದ್ದು?
ಅವನೇ.
ಯಾರು ಮಾಡಿದ್ದು? ಯಾರು ಹೇಳು?
ಹೇಳು ಫಸ್ಟಿಗೆ, ನಾಚ್ಕೊಳ್ಳೋದಕ್ಕೆ.
ಹ್ಮ್
ಇದ್ಯಾರು ಮಾಡಿದ್ರು?
ಪಪ್ಪ.
ಇದು ಅಪ್ಪ,
ನೀನ್ ಮಾಡ್ಬೇಕು, ಪಪ್ಪ ಅಲ್ಲ, ನೀನ್ ಮಾಡ್ಬೇಕು.
ಇದು
ಮಮ್ಮಿ.
ನೀನು ನೀನು ಯಾರು ಮಾಡಿದ್ದು?
ಮಮ್ಮಿ ಪಪ್ಪ ಮಾಡ್ಕೊಂಡಿರ್ತಾರೆ.
ಅವನೇ ಮಾಡಿರೋದು. ಅವ್ನು ಮಾಡಿದ್ಮೇಲೆ ಅದು ಬೇರೆ ಔಟ್ಲೈನ್ ಕೊಟ್ಟಿರೋದು.
ನಾನು ಔಟ್ಲೈನ್ ಕೊಟ್ಕೊಂಡು ಟೈಮ್ ಪಾಸ್ ಮಾಡೋದು ಅದಕ್ಕೆಲ್ಲ.
ಈ ತರ ಮಾಡಿರ್ತಾನೆ, ಅದಕ್ಕೆ ಫಿನಿಶಿಂಗ್ ಕೊಟ್ಟಿರೋದು.
ಹ್ಞೂ ಹ್ಞೂ
ಹೆಂಗೋ ಅದ್ ಹಂಗೆ ಕಲ್ತ್ಕೋತಾರೆ ಮಕ್ಕಳು.
ಇದ್ಯಾರು ಮಾಡಿರೋದು? ಬುಗ್ರಿ
ಏರಪ್ಪ ಫಸ್ಟಿಂದ ನೋಡಿ ಮಾಮ.
ಏರೋಪ್ಲೇನ್ ಹಿಂದೆ.
ಏಪನ್ ಆಯ್ತು.
ಏನ ಏನ
ಇಲ್ಲ ಆಯ್ತು, ಇಲ್ಲ ಆಯ್ತು.
ಎಲ್ಲ ಆಯಿತು.
ಏರೋಪ್ಲೇನ್.
ಎಲ್ಲ ಆಗೋಯ್ತಾ?
ಏನಿದು?
E pin,
Shishir ಅಣ್ಣಂದು ಇತ್ತು, ನಾನು ಬಿಸಾಕ್ಬಿಟ್ಟೆ.
A for ಅಪ್ಪ aeroplane,
ಅಂದ್ರೆ ಒಂಚೂರು ಫ್ಯಾನ್ ಹಾಕಂಗೆ.
F apple, A pin.
aeroplane. B for
B for ball, butterfly.
But
butterfly. C for
C for cat, carrot.
carrot. D for
Hmm.
D for doll.
D for doll is the doggy.
ಆಮೇಲೆ doggy. Okay. E for
ಎಲ್ಲಿ
Elephant, train,
engine.
Hmm
engine.
Train ಅಲ್ಲ, ಇಂಜಿನ್
Engine. E for elephant.
ಎಲಿ Elephant ಅಂದ, ಆಮೇಲೆ
Elephant ಅಂದ
ಅಲ್ಲ,
ಟ್ರೈನ್ ಅಂದ್ಬಿಟ್ಟ.
ಇನ್ನೊಂದು ಇದೆ.
ಗೊತ್ತಾಯ್ತು, ಎಲಿಫೆಂಟ್ ಗೊತ್ತಾಯ್ತು ನಂಗೆ, train ಅಂತ.
F for
F for forward, fish is the forward.
flower.
F for fish ಅವನ ಬುಕ್ಕಲ್ಲಿ ಇರೋದು, ಇದರಲ್ಲಿ ಫ್ಲವರು.
ಫ್ಲವರ್ ಅನ್ನ ಫ್ಲಾ ಫ್ಲವರ್.
Forward.
ಹಾಂ, ಓಕೆ.
ಪವರ್ ಅಲ್ಲ, ಫ್ಲವರ್.
ನಂಗೆ ಬಟರ್ಫ್ಲೈ ಇಷ್ಟ.
ನಿಂಗೆ ಬಟರ್ಫ್ಲೈ ಯಾವ್ದು ಬರುತ್ತೆ ಅದು ಬರಿಬೋದು, ಓದ್ಕೋಬೇಕು. G for
G for gifts.
grapes. ನೀನ್ ತಿಂತೀಯಲ್ವ ಗ್ರೇಪ್ಸ್?
ಇದೇನು?
ಇದೇನಿದು?
Gift.
Giraffe ನೋಡಿದ್ಯಾ?
Hmm.
ಅಪ್ಪ ಯಾರ್ದು ಕರ್ಚಿಫ್ ಅದು
ಹಾಂ,
ಎಲ್ಲಿ ನೋಡಿದ್ಯಾ ನೀನು?
ನಿಂದ?
ಹ್ಞೂ ರೋಜ್
ಹ್ಞೂ ಬಿಡಪ್ಪ.
ಎಲ್ಲಿಂದ ಒಬ್ರು ತಂದೆ?
ರಾಮ್ Ramraj ಇಲ್ವಾ ಅಲ್ಲಿ?
T V.
ಹ್ಞೂ.
ರಾಮರಾಜ್ kerchief
H for
ಮೊದಲೇ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಕಬರ್ಡ್ನಲ್ಲಿ
Home.
ರೋಸ್ ಬೇರೆ ಐತೆ ಅದ್ರೊಳಗೆ ಮಧ್ಯದಲ್ಲಿ.
home.
Home.
Home. I for
F.
ಅಲ್ಲ, ನನ್ನ ಮಗಂಗೆ
ಐಸಿಮ್.
ice.
ಹ್ಮ್ ನಂಗೆ ಐಸಿಮ್.
ಒಂದಿನ ಹೇಳ್ಕೊಟ್ಟಿಲ್ಲ ಕಣೆ ಹಿಂಗೆ ಕೂತ್ಕೊಂಡು.
ಹಾಂ, ಇದು J for
Jellyfish.
jelly fish. ನೀರು ಇರುತ್ತೆ, ನೋಡಿದ್ಯಾ?
ಹ್ಮ್.
ಎಲ್ಲಿ ನೋಡಿದ್ಯಾ?
ನಾನು ನೋಡಿದ್ದೀನಿ ಟಿ ವಿಲಿ
ಕಿವಿ.
ಹ್ಞೂ,
ಟಿ ವಿಲಿ ಹ್ಞೂ, ನಾನು ಟಿ ವಿಲಿ.
ನನ್ನ ಮಗ ನೈಂಟಿ ತ್ರೀ ಪರ್ಸೆಂಟ್ ತಗೊಂಡು ನಾನು ಊಕಾರ ಎತ್ತಿಲ್ಲ, ಚಾಕಾರ ಎತ್ತಿಲ್ಲ.
ಮುಖರ ಅಂದರೆ?
Ninety three percent.
ninety five ಮೇಲ್ ಬರಬೇಕು, ಇಲ್ಲಾಂದ್ರೆ ಗೌರ್ಮೆಂಟ್ ಸ್ಕೂಲ್ ಹಾಕ್ತೀನಿ ಅಂದಿದ್ದೆ.
ಇದು ನನ್ನ ಮಗ.
ಹ್ಞೂ
K for
mummy ಏನು mummy
ಹ್ಞೂ
K
mummy ಎಲ್ಲಾನು ಬಂದಿದೆ ಮಮ್ಮಿ, ಸೆವೆಂಟಿ ಫೈವ್ ಮೇಲೆ ಬಂದಿದೆ Mummy,
kite.
ಹ್ಞೂ
ಕೈ.
ಹಿಂದಿ ಇಂಗ್ಲೀಷ್ ಅಷ್ಟೇ ಮಮ್ಮಿ ಅಂದ.
ನಿಮ್ಮ ಬುಕ್ಕಲ್ಲಿ ಯಾವ್ದಿರೋದು?
ಹ್ಞೂ
ಏನಕ್ಕಪ್ಪ ಬಂದಿಲ್ಲ ಅಂದರೆ ಏನು ಮಿಸ್ಟೇಕ್
ಏನಿದು?
ಚೂರು ಸರಿ ಕೂತ್ಕೋ, ನೋವು
ಹ್ಞೂ
ಸ್ಪೆಲ್ಲಿಂಗ್ ಮಿಸ್ಟೇಕ್.
ಬರುತ್ತೆ ಕಾಲು.
ಹ್ಞೂ
ಇದು ಡಯಾಗ್ರಾಮ್
ಹೌದಾ? ಹ್ಞೂ
ಹ್ಞೂ
ನೋಡಿದ್ದೀನಿ.
ಸರಿ ಆಯಿತು, ಇಡ್ತೀನಿ ಬಾಯ್.
ಹ್ಮ್.
ಏನದು? Lady fingers.
ಪಟ್ ಅಂತ ಇಟ್ಬಿಟ್ಟ ಫೋನು.
ಹ್ಞೂ
So lady bird,
finger.
ಬೇಡ ಅಂತ ನೀನೇ ಹೇಳ್ಬಿಡ್ತಾಳೆ, ಬೈದ್ಬಿಡ್ತಾಳೆ
lady bird
ವೆರಿ
ಅಂದ್ಬಿಟ್ಟು ಬೇಡ ಅಂತ.
ಹೆಂಗೈತೆ ನೋಡಿದ್ಯಾ?
ನಂಗೆ ಸಹ.
ಓ, ಅಲ್ಲಿ ನೈಂಟಿ ತ್ರೀ ಬಂದವನಲ್ಲ ಪಾಪ.
ರಾತ್ರಿ ಬರುತ್ತೆ ನೋಡಿದ್ಯಾ ಇದು?
ಹ್ಮ್.
ಆ ರಾತ್ರಿ ಎಲ್ಫ
ನೈಂಟಿ ತ್ರೀ ಬರೋದು ಪ್ರಶ್ನೆ ಅಲ್ಲ, ನಾನು ಹೇಳ್ತಾ ಇರೋದು.
ನಾಳೆ
ಹ್ಞೂ
ಅದನ್ನ ಹೇಳ್ದಾಗ ಅದನ್ನ ಅರ್ಥ ಮಾಡ್ಕೊಂಡು ಮಾಡಬೇಕು, ಆವಾಗಲೇ ಅವ್ರಿಗೆ ಅದು ತಲೆ ಗೊತ್ತಾಯ್ತಾ?
ಅದು ಓವರ್ ಕಾನ್ಫಿಡೆಂಟ್ ಆಗ್ಬಿಡಲ್ಲ ಅಷ್ಟೆ.
ಈಗ ನಾನು ಕೇಳು
ನಮ್ಮ ನಮ್ಮ ಮಾಮನ್ ಥರ ಓವರ್ ಕಾನ್ಫಿಡೆನ್ಸ್.
ಮ್ಯಾಂಗೋ.
ಕೇಳ್ತಾನೆ ಇದ್ದೆ, ಕೇಳುವಾಗ ಕ್ವಶನ್ಗಳು ಕೇಳುವಾಗ ಯಾವುದು ಹಾರ್ಡ್ ವರ್ಡ್ಸ್ ಇರುತ್ತಲ್ವಾ ಅದನ್ನ ಬರೆಸ್ತೀನಿ ಅವ್ನ ಕೈಲಿ.
ಇದು ಎಲ್ಫ
ಮಿಸ್ಟೇಕ್ ಮಾಡ್ತಾನೆ, ಒಂದು ಫೈವ್ ಟೈಮ್ಸ್ ಬರೀ ತಲೆಯಲ್ಲಿ
ನೆಕ್ಲೆಸ್.
ನೆಕ್ಲೆಸ್.
ಇರುತ್ತೆ ಅಂತಂದ್ರೆ ಅವನು ಕೇಳಲ್ಲ.
ನೆಕ್ಲೆಸ್ ಮಮ್ಮಿ
ಹ್ಞೂ
ಹಿಂಗೆ ಯಾಕೆ ನನ್ಗೆ ಗೊತ್ತಾಗಿದೆ ಇವಾಗ,
ಹಾಕೋತದಲ್ಲ ಸರ
ಹಾ.
ನಾನು ಮಾಡ್ತೀನಿ ಹಿಂಗೆ.
ಅದು.
ಹ್ಞೂ
ಈ ಸ್ಪೆಲ್ಲಿಂಗ್ ಮಿಸ್ಟೇಕ್
ಇದೇ ಮಮ್ಮಿ.
ಹ್ಮ್, ಇದು
ಎಲ್ಲ ಇಷ್ಟು ಮಾರ್ಕ್ ಕಳ್ಕೊತೀಯ ಅಂದ್ರೆ ಇನ್ನು ಇದು ಅವ್ರ ಸರು ಅದೇ ಹೇಳಿರೋದು,
Performance.
ಎ ಓ ಫಾರ್
ಎಲ್ಲ ಮಾಡ್ತಾನೆ ಸರ್, ಆದ್ರೆ
Over.
ಹಾಂ,
ಚೆಕ್ ಮಾಡಲ್ಲ, Cross cross
Omis.
orange.
Cross ಚೆಕ್ ಮಾಡಲ್ಲ.
check ಮಾಡಲ್ಲ.
Omis.
ಎಲ್ಲ ಗೊತ್ತಿರುತ್ತೆ ಆನ್ಸರ್ ಅವನಿಗೆ, ಬಟ್ ಕ್ರಾಸ್ ಚೆಕ್ ಮಾಡಲ್ಲ.
ಓಮೆಕ್ಸ್ ಅಲ್ಲ, ಆರೆಂಜ್.
O.
Mistake ಮಾಡಿದ್ದೀನಿ ನಾನು ಅದನ್ನ ತಿರುಗಿಸಿ
ಹಾಂ,
Omis.
ನೋಡಬೇಕು, ಅದು ಬರಲ್ಲ.
ಆರೆಂಜ್.
ಆರೆಂಜ್.
ಎಲ್ಲರಿಗಿಂತ ಮೊದಲು ಬರ್ಬಿಟ್ಟು ಕೂತ್ಕೊಬಿಡ್ಬೇಕು.
ಮತ್ತೆ ಸ್ವಲ್ಪ ವರ್ಡ್ಸ್ ಬರಲ್ಲ.
ಹ್ಞೂ
ಹಂಗೆ ಬರ್ದಿದ್ರೆ ಈಗ ನೈಂಟಿ ತ್ರೀ ಬರ್ದಿದ್ದಾನೆ, ನೈಂಟಿ ಏಟೇ ಬರ್ತಾ ಇದ್ದ ಅವನು.
ಟಿ ವಿ ನೋಡು, ಗೊಂಬೆದು.
ಆ ಥರ ಅವ್ನ ಕೆಪಾಸಿಟಿ ಇದೆ ನೈಂಟಿ ಏಯ್ಟ್ ಬರೋದು.
ಇದು P for
ಬಟ್ ಅವನು ಅದನ್ನ Recheck ಮಾಡಲ್ಲ,
Pumpkin.
pumpkin.
ಬರ್ದಿದ್ದೀನಿ ಮುಗೀತು ಅಷ್ಟೇ.
Pumpkin.
Na.
Pumpkin ನೀಟಾಗಿ
ಆ ಥರ ಕೆಟಗರಿ ಅವನು.
Is pumpkin.
ಹೇಳ್ಬೇಕು.
ಹ್ಞೂ
Q for
ಇವ್ರ ಥರನೇ ಅದೊಂದು ವಿಷಯದಲ್ಲಿ ಅವ್ರ ಥರ, ನನ್ನ ಥರ
ಹ್ಞೂ
Q for
ಬಂದಿಲ್ಲ.
Give
ಹ್ಞೂ ಹ್ಞೂ
ಓದೋದೆಲ್ಲ ನನ್ನ ಥರನೇ, ಬಟ್ ಅದನ್ನ
K.
ನೋಡಿದ್ಯಾ?
No.
ಬರೆದ್ಮೇಲೆ ರೀಚೆಕ್ ಮಾಡಲ್ಲ. ನಾನಾದ್ರೆ ರೀಚೆಕ್
ಆರ್ ಫಾರ್
ಹ್ಞೂ
ತಿರುಗಿಸಿ ಮುರುಗಿಸಿ ಕರೆಕ್ಟಾಗಿ ಬರ್ ಅದು ಕ್ವಶನ್ಗಳು
Apa? ನಾಳೆ
ರೋಸ್ಟ್.
ಕರೆಕ್ಟಾಗಿ ಹಾಕಿದ್ದೀನಿ, ಮೀನ್ಗಳು ಕರೆಕ್ಟ್
ಚಿಚ್ಚಿ ಟಾಗು.
ಚಿಂತೆ
ಅದು ಚೆಕ್ ಮಾಡ್ತಾ ಇದ್ದೆ ನಾನು.
ಹ್ಞೂ
ನಾಳೆ ಚಿಚ್ಚಿ ಟಾಗು
ಇನ್ನೂ ಟೈಮ್ ಉಳಿಸ್ಕೊಂಡು ಆ ಥರ ಬರಿತಾ
ಇಟ್ಕೊಂಡು
ಅಂಡ್
ಇದ್ದವಳು ನಾನು.
ಕುಯ್ದು ಬಿಡೋಣ,
ಕೋಳಿ.
ಹ್ಞೂ, ಅದೆಲ್ಲ ಮಾಡ.
ಕೋಳಿ ಇಟ್ಕೊಂಡು ಕುಯ್ದು ಬಿಡೋಣ.
ಹ್ಞೂ. ಸೊ ಈ ರೀತಿ ಸೇರಿದಾಗ ಒಂದಷ್ಟು ವಿಚಾರಗಳನ್ನ ಮಾತಾಡಿಕೊಂಡು ಇರ್ತೀವಿ. ಸೊ ಹಿಂದಿನ ದಿನ ತಾನೇ ಶಿಶಿರ್ದು ರಿಸಲ್ಟ್ ಬಂದಿತ್ತು. ಸೊ ಅದ್ರ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ವಿ. ಉಷಾಕ ಅಂತೂ ಓದೋ ವಿಷಯದಲ್ಲಿ ಅಥವಾ ಓದಿಸೋ ವಿಷಯದಲ್ಲಂತೂ ತುಂಬಾ ಸ್ಟ್ರಿಕ್ಟಾಗಿ ಇರ್ತಾರೆ. ಅವನದು ಏನೇ ಬುಕ್ಸಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇರುತ್ತೆ ಪ್ರತಿಯೊಂದು ಉಷಾಕನ್ಗೆ ಬರ್ತಾ ಇರುತ್ತೆ. ಅಷ್ಟು ಶಿಶಿರ್ ಜೊತೆ ಕುತ್ಕೊಂಡು ಓದಿ ಓದಿ ಅವ್ರಿಗೂ ಕೂಡ ಬಾಯ್ಪಾಠ ಆಗ್ಬಿಟ್ಟಿರುತ್ತೆ. ಸೊ ಹೀಗೆ ಅದ್ರ ಬಗ್ಗೆಲೆಲ್ಲ ಮಾತಾಡ್ತಾ ಕುತ್ಕೊಂಡಿದ್ವಿ. ಹಾಗೆಯೇ ಉಷಾಕ ಸ್ಯಾರಿದು ಕುಚ್ಚೆಲ್ಲ ಹಾಕಿದ್ರು ಅಲ್ವಾ, ಸೊ ಅದನ್ನು ಕೂಡ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ರು. ನನಗೆ ಸ್ಯಾರಿ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆಯೇ ಉಷಾಕ ಏನು ಕುಚ್ಚು ಹಾಕಿದ್ದಾರೆ ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಿಮಗೂ ಕೂಡ ಹಾಗೆ ಶೇರ್ ಮಾಡ್ಕೊಳ್ತೀನಿ, ನೀವು ಕೂಡ ನೋಡ್ಬೋದು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನು ಸುಮಾರು ಸಲ ಹೇಳಿದ್ದೀನಿ, ನಂದು ಯಾವುದಾದ್ರೂ ರೇಷ್ಮೆ ಸೀರೆ ಎಲ್ಲ ಇತ್ತು ಅಂತಂದರೆ ನಾನು ಹೊರ್ಗಡೆ ಯಾರಿಗೂ ಕೊಡೋದಕ್ಕೆ ಹೋಗೋದೇ ಇಲ್ಲ, ಉಷಾಕನ್ಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು. Because ಒಂದು ಮೇಯ್ನ್ ರೀಸನ್ ಅವರು ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಒಂದು ಸ್ಯಾರಿ ಬಂದುಬಿಟ್ಟು ಸಿಂಪಲಾಗಿ ಇದೆ ಅಂತ ಅಂದ್ಬಿಟ್ಟು ಅವ್ರ ಮಗಳದು ಅಂತ ಹೇಳಿದ್ರು, ಅಂದರೆ ಅವ್ರ ಕ್ಲೈಂಟ್ ಮಗಳದು ಅಂತ. ಸೊ ಸಿಂಪಲಾಗೇ ಇರಲಿ ಅಂತ ಈ ರೀತಿಯಾಗಿ ಬೇಬಿ ಕುಚ್ಚನ್ನ ಹಾಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಅದಾದಮೇಲೆ ನೆಕ್ಸ್ಟು ಅವರೇ ಎಲ್ಲ ಯಾವ್ಯಾವ ಡಿಸೈನ್ಸ್ ಎಲ್ಲ ಬೇಕು ಅದನ್ನು ಫೋಟೋಸಲ್ಲಿ ಸೆಂಡ್ ಮಾಡಿದರು ವಾಟ್ಸಪ್ಪಲ್ಲಿ. ಸೊ ಅದನ್ನು ಪ್ರಕಾರ ನೋಡಿಕೊಂಡು ನಾನು ಹಾಕಿದ್ದೀನಿ ಅಂತ ಹೇಳಿದ್ರು. ಹಾಗೆಯೇ ಈ ಒಂದು ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಾಗಿ ಈ ಥರ ಕಲರ್ ಕಾಂಬಿನೇಷನ್ ನಮ್ಮಮ್ಮ ನನ್ನ ಮದುವೆಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ರು. ಸೊ ರಿಸೆಪ್ಷನ್ಗೆ ಹಾಕೊಂಡಿದ್ರು, ಸೇಮ್ ಕಲರ್ ಕಾಂಬಿನೇಷನ್ನೇ, ಹಾಗೆಯೇ ಸೇಮ್ ಡಿಸೈನು, ಬ್ರೊಕೆಟ್ ಸ್ಯಾರಿನೇ. ಅದನ್ನೇ ಹೇಳ್ತದೆ ನಾನು, ನಮ್ಮಮ್ಮ ನನ್ನ ಮದುವೆಲಿ ತೊಗೊಂಡಿದ್ರಲ್ಲ ಅಕ್ಕ, ಸೇಮ್ ಕಲರ್ ಕಾಂಬಿನೇಷನ್ನೇ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು ಕಲರ್ ಅಂತೆಲ್ಲ ಅಂದ್ಬಿಟ್ಟು. ಹಾಗೆಯೇ ಕುಚ್ಚು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇನ್ನೂ ಒಂದು ಎರಡು ಸ್ಯಾರಿ ಬಂದುಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ. ಸೊ ಅದಕ್ಕೆ ಹಾಕಿರೋ ಕುಚ್ಚಂತೂ ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ಡಿಫ್ರೆಂಟಾಗಿ ಯುನೀಕಾಗಿ ಇದೆ. ಯೂಶ್ವಲಾಗಿ ಉಷಾಕ ಹಾಕೋದೆಲ್ಲ ಕ್ರೋಶ ಕುಚ್ಚನೇ, ಬಟ್ ಇವಾಗ ಈ ರೀತಿ ಎಲ್ಲ ಟ್ರೈ ಮಾಡೋದು ನಂಗೆ ತುಂಬಾ ಇಷ್ಟ ಆಗ್ತಿದೆ. ಮತ್ತು ತುಂಬ ಡಿಫ್ರೆಂಟಾಗಿರ ಇದೆ ಕೂಡ, ನೀವು ನೋಡ್ಬೋದು ಯಾವ ರೀತಿ ಇದೆ ಡಿಸೈನ್ ಅಂತ ಎಲ್ಲ ಅಂದ್ಬಿಟ್ಟು. ನಾನು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿದ್ದೀನಿ. ನನಗೆ ಏನು ಡೌಟ್ ಇತ್ತು ಅಂದರೆ, if in case ಏನಾದ್ರು ಸಿಗಾಕೊಂಡು ಕಿತ್ತೋಗ್ಬಿಟ್ರೆ ಫುಲ್ಲು ಅದೇನು ಗೊಂಚಲು ಥರ ಇದೆ ಎಲ್ಲನೂ ಬಂದ್ಬಿಡುತ್ತಾ ಅಂತ ಅಂದ್ಬಿಟ್ಟು ಕೇಳಿದೆ. ಆಮೇಲೆ ಉಷಾಕ ಹೇಳಿದ್ರು ಅದು ಆ ಥರ ಅಲ್ಲ, ಫುಲ್ ಗೊಂಚಲು ಆ ಥರದ್ದೆಲ್ಲ ಬರೋಲ್ಲ. ಜಸ್ಟ್ ಅದೇನಾದರೂ ಸಿಕ್ಕಾಕೊಂಡ್ರೆ ಬರೀ ಒಂದು ಬೀಡ್ಸು ಅಷ್ಟೇ ಉದುರೋಗೋದು, ಫುಲ್ ಎಲ್ಲ ಗೊಂಚಲು ಗೊಂಚಲು ಎಲ್ಲ ಏನೂ ಉದುರೋಗಲ್ಲ. ಚೆನ್ನಾಗಿದೆ ಕಣೆ ಅಂತೆಲ್ಲ ಅಂದ್ಬಿಟ್ಟು ಹೇಳ್ತಿದ್ರು. ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ನಾನು ಕೂಡ ಯಾವುದಾದ್ರೂ ನೆಕ್ಸ್ಟ್ ಸ್ಯಾರಿ ತೊಗೊಂಡ್ರೆ ಇದೇ ಸೇಮ್ ಡಿಸೈನ್ಸ್ನ ಹಾಕ್ಸ್ಕೊಳ್ತೀನಿ. ಬಟ್ ಏನಂದರೆ ಒಂದು ಸ್ವಲ್ಪ ಬೀಡ್ಸ್ ಎಲ್ಲ ಜಾಸ್ತಿ ಖರ್ಚಾಯಿತು ಅಂತೆಲ್ಲ ಹೇಳ್ತಿದ್ರು. ಖಂಡಿತ ಈ ರೀತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಬೀಡ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ, ಮತ್ತು ಪ್ರೈಸ್ ಕೂಡ ಹಾಗೇ ಇರುತ್ತೆ. ರೀಸನಬಲ್ ಪ್ರೈಸಲ್ಲೇ ಉಷಾಕ ಬೇರೆಯವ್ರಿಗಿಂತ ಕಡಿಮೆ ಪ್ರೈಸಲ್ಲೇ ಕುಚ್ಚೆಲ್ಲ ಹಾಕಿ ಕೊಡ್ತಾರೆ. ನಾನು ಸುಮಾರಷ್ಟು ಸೀರೆಗಳು ನಾನು ಹಾಕ್ಸಿದ್ದೀನಿ, ನಾನು ಒಂದಷ್ಟು ಶೇರ್ ಮಾಡ್ಕೊಂಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನೀವು ಕೂಡ ನೋಡಿರ್ತೀರ. ಸೊ ಇವಾಗ ಉಷಾಕ ಮತ್ತು ಶಿವಮಾಮ ಇಬ್ಬರೂ ಕೂಡ ಸರಿ ಒಂದು ಸ್ವಲ್ಪ ಸ್ಯಾರಿನ ಕೊಟ್ಬಿಟ್ಟು ಹಾಗೆ ಅಲ್ಲಿಂದ ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರು. ಸರಿ, ಅವ್ರು ಬರೋ ಅಷ್ಟೊತ್ತಿಗೆ ನಾನು ಕೂಡ ಬಜ್ಜಿಗೆಲ್ಲ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಬಿಟ್ಟು ಒಂದು ಒಬೆ ಆಲ್ರೆಡಿ ಹಾಕಿದ್ದೆ. ಅದಾದಮೇಲೆ ಇನ್ನೂ ಬಂದಿರಲಿಲ್ವಲ್ಲ, ಆಮೇಲೆ ಉಷಾಕ ಶಿವಮಾಮ ಏನಕ್ಕೆ ಸುಮ್ಮನೆ ತಣ್ಣಗಿರೋದೆಲ್ಲ ಕೊಡಬೇಕು, ಬಿಸಿ ಬಿಸಿಯಾಗೇ ಹಾಕೊಂಡು ಕೊಡೋಣ ಅಂತ ಅಂದ್ಬಿಟ್ಟು ನಾನು ಬರೀ ಜೀವನ್ಗೆ ನನಗೆ ಅಪ್ಪುಗೆ ಅಂತ ಒಂದು ರೌಂಡ್ ಹಾಕ್ಬಿಟ್ಟು ಅದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಹೋಗಿ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ತಿಂತಾಯಿದ್ವಿ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆದಮೇಲೆ ಉಷಾಕ ಶಿವಮಾಮ ಇಬ್ಬರು ಕೂಡ ಬಂದರು. ನನಗೇನು ಗೊತ್ತಾ, ಈ ಥರ ವೀಕ್ ಸೋಮವಾರ, ಗುರುವಾರ, ಶನಿವಾರ ಈ ರೀತಿಯಾಗೆಲ್ಲ ಬಂದಾಗ ಯೂಶ್ವಲಾಗಿ ನಾನು ವೆಜ್ ಐಟಮನ್ನೇ ಮಾಡೋದು. ಬಟ್ ಅವತ್ತು ನಾನು ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಅದಕ್ಕೆ ಹೇಗಿದ್ರು ಬಜ್ಜಿ ಆಗುತ್ತೆ ಅಂತ ಅಂದ್ಬಿಟ್ಟು ಬಾಳೆಕಾಯಿ ಬಜ್ಜಿನ ಹಾಕ್ತಾಯಿದ್ದೀನಿ. ಸೊ ಜೀವನ್ ಆರೋಗ್ಯದ ಬಗ್ಗೆನೂ ತುಂಬ ಜನ ಕೇಳ್ತಾ ಇರ್ತೀರ, ನನಗಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಇವಾಗ ಒಂದು ಸ್ವಲ್ಪ ದಿನ ನಾನು ವಿಡಿಯೋಸ್ ಎಲ್ಲ ಹಾಕಕ್ಕೂ ಇಲ್ಲ. ಏನಕ್ಕೆ ಅಂತಂದರೆ ಒಂದಷ್ಟು ವಿಚಾರಗಳು ನಮ್ಮ ಮನೆಯವರು ಕೂಡ ಬೇಡ ಇವಾಗೇನು ಶೇರ್ ಮಾಡ್ಕೊಳ್ಬೇಡ, ಏನೂ ಹಾಕ್ಬೇಡ, ಸುಮ್ಮನೆ ಇದ್ಬಿಡು ಅಂತೆಲ್ಲ ಹೇಳೋರು. ನಾ ನನಗೂ ಯಾಕೋ ಹಾಗೆ ಅನ್ಸೋದು. ಆಮೇಲೆ ಜೀವನ್ ಅವ್ರ ಫ್ರೆಂಡ್ಸ್ ಕೂಡ ಒಂದಷ್ಟು ಜನ ಈಗ ಸದ್ಯಕ್ಕೆ ಏನು ಶೇರ್ ಮಾಡ್ಕೋಬೇಡ, ಜೀವನ್ ಹುಷಾರಾಗ್ಬಿಡ್ಲಿ, ಆಮೇಲೆ ಶೇರ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳೋವಾಗ ನನಗೆ ಎಲ್ಲರೂ ಇದೇ ಥರನೇ ಹೇಳ್ತಿದ್ದಾರಲ್ವಾ, ಹೌದು ಅಂದರೆ ಈ ಥರ ಹೇಳೋವಾಗ ನಾವು ಮಾತು ಕೇಳಬೇಕು ಅಂತ ಅಂದ್ಬಿಟ್ಟು ನಾನು ಇಷ್ಟು ದಿನ ಏನೂ ಅಷ್ಟು ರೆಗ್ಯುಲರಾಗಿ ವ್ಲಾಗ್ ಹಾಕ್ತಾ ಇರಲಿಲ್ಲ. ಹಾಗೆಯೇ ನನಗೂ ಕೂಡ ಇವಾಗ ಮನೆ ಕೆಲಸ ಅಂತ ಅಂದಮೇಲೆ ಒಂದು ಸ್ವಲ್ಪ ಜಾಸ್ತಿ ಕೆಲಸನೇ ಆಗ್ತಾಯಿತ್ತು. ಅದರಲ್ಲೂ ಕೂಡ ಜೀವನ ನೋಡ್ಕೋಬೇಕು, ಟೈಮ್ ಟು ಟೈಮ್ ಅಡುಗೆ ಅದು ಇದು ಅಂತೆಲ್ಲ ಅಂದಾಗ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಅಂತೂ ಇದ್ದೇ ಇರುತ್ತೆ.
ಸೊ ಹೀಗಾಗಿ ನನಗೆ ವ್ಲಾಗ್ ಎಲ್ಲ ಮಾಡ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ, ಹಾಗೆಯೇ ಶೇರ್ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಒಂದು ವಾರಕ್ಕೊಂದು ಎರಡು ವಿಡಿಯೋ ಹಾಕಿದ್ರೆ ಹೆಚ್ಚೆಚ್ಚು ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಒಂದು ಸ್ವಲ್ಪ ಬ್ರೇಕ್ ಕೂಡ ತೊಗೊಂಡಿದ್ದೆ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲಿ ಈ ರೀತಿ ಎಲ್ಲರ ಒಪಿನಿಯನ್ನು ಇದ್ದಾಗ, ಆಮೇಲೆ ಒಂದಷ್ಟು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಹೇಳೋವಾಗ ಅವ್ರ ಮಾತನ್ನ ಒಂದು ಸ್ವಲ್ಪನಾದರೂ ಕೇಳೋಣ ಅಂತ ಅಷ್ಟೇ. ಮನೆಯಲ್ಲಿ ಈ ರೀತಿ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಗಳಾದಾಗ ನನಗೂ ಕೂಡ ಹೌದು ಅವ್ರು ಹೇಳೋದೆಲ್ಲ ಸರಿ, ಒಂದು ಸ್ವಲ್ಪ ದಿನ ಬ್ರೇಕ್ ತೊಗೊಂಡ್ಬಿಟ್ಟು ಆಮೇಲೆ ರೆಗ್ಯುಲರ್ ಆಗಿ ನನ್ನ ವ್ಲಾಗ್ಸ್ ಏನಿದೆ ಅದನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇನ್ನೂ ಒಂದಷ್ಟು ದಿನ ಟೈಮ್ ತೊಗೊಂಡ್ರು ತೊಗೊಳ್ತೀನಿ, ಗೊತ್ತಿಲ್ಲ ನನಗೆ. ನನಗೆ ಆದಂಗೆ ಆದಂಗೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟೇನೆ. ಉಷಾಕ ಮತ್ತು ಶಿವಮಾಮ ಇಬ್ಬರೂ ಕೂಡ ಸೀರೆನ ಕೊಟ್ಬಿಟ್ಟು ಹಾಗೆಯೇ ಡೈರೆಕ್ಟ್ ವಿಶಾಲ್ ಮಾರ್ಟಿಗೆ ಹೋಗಿದ್ರಂತೆ. ಶಿವು ಮಾಮಂಗೆ ಏನೋ ಶೂಸು ಮತ್ತು ಒಂದಷ್ಟೆಲ್ಲ ಐಟಮ್ಸ್ ಬೇಕಿತ್ತು ಅಂತಂದ್ಬಿಟ್ಟು ಉಷಾಕನೂ ಕೂಡ ತೊಗೊಂಡು ಬಂದಿದ್ರು. ನನಗೆ ಅದು ಏನೇನು ತೊಗೊಂಡು ಬಂದಿದ್ರು ಎಲ್ಲನೂ ತೋರಿಸಿದ್ರು. ನಾನು ಕೂಡ ಸರಿ ಬಜ್ಜಿ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು ಹೋಗಿ ಅವ್ರಿಗೆ ಬಿಸಿ ಬಿಸಿ ಬಜ್ಜಿ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಉಷಾಕ ನಾನು ಒಂದಷ್ಟು ವಿಚಾರಗಳನ್ನ ಮಾತಾಡಿಕೊಂಡು ಇಲ್ಲಿ ಬಜ್ಜಿನ ಮಾಡ್ತಾಯಿದ್ದೀವಿ. ಮತ್ತು ಮನೆಯಲ್ಲಿ ಬೆಳಗ್ಗೆ ನಾನು ದೋಸೆ ಆಲೂಗಡ್ಡೆ ಪಲ್ಯ ಚಟ್ನಿನ ಮಾಡಿದ್ದೆ. ಚಟ್ನಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಆಲೂಗಡ್ಡೆ ಪಲ್ಯ ಇತ್ತು. ಸೊ ಹಾಗಾಗಿ ಉಷಾಕ ಹೇಳಿದ್ರು, ಹೇಗಿದ್ರು ಅದು ಮಿಕ್ಕಿದೆಯಲ್ವಾ, ಆಲೂ ಬೋಂಡ ಮಾಡಿಬಿಡು ಚೆನ್ನಾಗಿರುತ್ತೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಈಗ ಹೇಗಿದ್ರೂ ದೋಸೆ ಅಂತೂ ಹಾಕೊಂಡು ತಿನ್ನೋದಿಲ್ಲ, ಸೊ ಅದು ಅಲ್ಲಿ ಇಲ್ಲಿ ಇಟ್ಟಾಡೋ ಬದಲು ಸುಮ್ಮನೆ ಅದನ್ನು ಖಾಲಿ ಮಾಡಿಬಿಡೋಣ, ಚೆನ್ನಾಗಿರುತ್ತೆ ಮಾಡು ಅಂತ ಅಂದ್ಬಿಟ್ಟು ಉಷಾಕನೇ ಉಂಡೆ ಮಾಡಿಬಿಟ್ಟು ಕೊಟ್ಟರು. ಸರಿ ಹೇಗಿದ್ರು ಹಿಟ್ಟೆಲ್ಲ ಕಲಸಿದ್ನಲ್ಲ ನಾನು, ಬಜ್ಜಿ ಅಂತ ಅಂದಮೇಲೆ ಅದು ಹಿಟ್ಟಿದ್ದೇ ಇರುತ್ತೆ, ಸರಿ ಅಂತ ಅಂದ್ಬಿಟ್ಟು ನಾನು ಕೂಡ ಅದೇನೋ ಆಲೂ ಬೋಂಡ ಮಾಡೋಣ ಮಾಡ್ಕೊಂಡು ಕೊಟ್ಟೆ. ಚೆನ್ನಾಗಿತ್ತು ಟೇಸ್ಟ್ ವೈಸ್ ಎಲ್ಲನೂ. ಇವಾಗ ನಾನು ಉಷಾಕ ಬಜ್ಜಿ ಎಲ್ಲ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಾಲ್ಕನಿಗೆ ಬಂದು ಕುತ್ಕೊಂಡ್ವಿ. ಅಲ್ಲಿ ಒಂದಷ್ಟೊತ್ತು ಮಾತಾಡ್ತಾ ಇದ್ವಿ ಕುತ್ಕೊಂಡು. ಮತ್ತು ಅಲ್ಲಿ ನೋಡಿದ್ರೆ ತುಂಬಾ ಸೊಳ್ಳೆ, ಅದರಲ್ಲೂ ಇವಾಗ ಒಂದು ಸ್ವಲ್ಪ ಒಂದು ಏಳುವರೆ ಎಂಟು ಗಂಟೆ ಟೈಮಲ್ಲಂತೂ ಒಂದು ಸ್ವಲ್ಪ ಜಾಸ್ತಿ ಸೊಳ್ಳೆನೇ ಇರುತ್ತೆ ಅಂತ ಹೇಳ್ಬೋದು. ಸೊ ಮಸ್ಕಿಟೋ ಬ್ಯಾಟ್ ಏನಿದೆ ಅದನ್ನು ತೊಗೊಂಡು ಹೋಗ್ಬಿಟ್ಟು ನಾನು ಹೊಡ್ಕೊಂಡು ಕುತ್ಕೊಂಡಿದ್ದೆ ಉಷಾಕನ ಹತ್ರ ಮಾತಾಡಿಕೊಂಡು. ಇವಾಗ ಊಟ ಕೂಡ ಹಾಕ್ಕೊಂಡು ಕೊಟ್ಟೆ. ಊಟ ತಿನ್ಕೊಂಡು ಇವಾಗ ಉಷಾಕ ಶಿವಮಾಮ ಇಬ್ಬರು ಕೂಡ ಹೊರಡ್ತಾ ಇದ್ದಾರೆ. ಶಿಶಿರ್ ಕೂಡ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಶಿಶಿರ್ ಬಂದ್ಬಿಟ್ಟು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದಾನೆ, ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸೊ ಅಜ್ಜಿ ಮನೆಯಲ್ಲಿ ಇದ್ದಾನೆ ಅವನು, ಹಾಗಾಗಿ ಶಿಶಿರ್ ಬಂದಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಬರ್ತಾನೆ. ನಾನು ಜೀವನ್ಗೆ ಕಾಲೆಲ್ಲ ಹುಷಾರಾದಮೇಲೆ ಒಂದ್ಸಲಿ ಹೋಗ್ಬಿಟ್ಟು ಬರಬೇಕು ಉಷಾಕರ ಮನೆಗೆ. ನೋಡೋಣ, ಅಪ್ಪನ ಕರ್ಕೊಂಡು ಯಾವಾಗಾದರೂ ಹೋಗ್ಬಿಟ್ಟು ಬರ್ತೀನಿ. ಸದ್ಯಕ್ಕೆ ಇವಾಗ ಜೀವನ ಮಾತಾಡಿಸ್ಕೊಂಡು ಉಷಾಕ ಶಿವಮಾಮ ಇಬ್ಬರೂ ಕೂಡ ಹೊರಡ್ತಾ ಇದ್ದಾರೆ.
ತುಂಬಾ ಭಾರ ಬಿಟ್ಟು ಓಡಾಡ್ಬೇಡ, ಎಷ್ಟು ಬೇಕು ಅಷ್ಟೇ ಓಡಾಡು.
ಏನು ಅಷ್ಟೇ. ಎಕ್ಸರ್ಸೈಸ್ ಅಂದ್ರೆ ಈ ತರ ನೀ ಇದೆಲ್ಲ ಆಗ್ತಾ ಇದ್ದ ಅಬ್ಸರ್ವ್ ಮಾಡು, ನಿನ್ ಬಾಡಿ ನೀ ಅಬ್ಸರ್ವ್ ಮಾಡು, ಆಗತ್ತ ಆಗಲ್ಲ.
ಅದು ಏನಕ್ಕೆ ಅಲ್ಲಿ ಊತ ಬಂದಿದೆ ಅಂತ ಆಸೆ ಹತ್ರ ಹೋಗುತ್ತೆ.
ನಾನು ಹೇಳ
ನಿನ್ನೆ ಇನ್ನೂ ದಪ್ಪ ಇರೋದು, ಇವತ್ತು ಎಷ್ಟೋ ಕಡಿಮೆ ಆಗಿದೆ.
ಬಾಯ್.
ಅದು ವಾಕ್ ಮಾಡ್ತಾ ಮಾಡ್ತಾ ಅದು ನಿನಗೆ ರಕ್ತ ಎಲ್ಲ ಓಡಾಡೋದು ಇದಾಗುತ್ತಲ್ಲ, ಅವಾಗ ಕಮ್ಮಿ ಆಗುತ್ತೆ.
ಹೋಮ್ವರ್ಕ್ ಎಲ್ಲ ಬರೀ, ಎ ಬಿ ಸಿ ಡಿ ಎಲ್ಲ ಬರ್ಕೋ. ಹಾ, ಬಾ ಮನೆಗೆ. ಹಾ, ಶಿಶಿರೆಲ್ಲ ಬಂದಲ್ಲ.
ಸರಿ ಕೂತ್ಕೋ, ಹೋಗ್ಲಿ, ಬರ್ತೀವಿ.
ಬಾಯ್.
ಬಾಯ್ ಬಾಯ್ ಅಂತ ಹೇಳ್ಬೇಕು ಮನೆ.
ಆಯ್ತಾ?
ಬಾಯ್.
ಅದು ಔಷಧಿ ಹಚ್ಕೊಂಡೋದು ಗಾಯ ವಾಸನೆ, ಅದು ವಾಸಿ ಆದ್ರೆ ಆಟೋಮೆಟಿಕ್ ಆಗಿ ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆಗುತ್ತೆ. ಅದು ನರಕೋ ಎಂಕೋ ಬಿದ್ದಿರುತ್ತೆ ಅದು ಗಾಯ. ಅಪ್ಪು ಬಾಯ್.
ಚೆನ್ನಾಗೈತೆ ರಂಗೋಲಿ.
ಚೆನ್ನಾಯ್ತಾ? ಒಂದು ವಿಡಿಯೋ ಮಾಡ್ಕೊಳಂತ ತಾನೆ?
ಕಾಲ್ ಬಿದ್ದೈತೆ ದಬಾರ್ ಅಂತ ಹಂಗ ಹತ್ಬಾರ್ದು.
ಚೆನ್ನಾಗಿ ಬಂದಿದೆ.
ಬಿದ್ದೈತೆ, ಹತ್ಬಾರ್ದು.
ಇದು ಚೆನ್ನಾಗಿ.
ನೋಡಿ, ಮನೆಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ರಂಗೋಲಿನೇ ಬಿಡಕ್ಕೆ ಬಿಡ್ತಾರಲ್ಲ ನೆಟ್ಟಿಗೆ.
ಸರಿನಾ?
ಏನೋ ಒಂದು ಬಿಡ್ತೀನಿ.
ಹಾ ಹಾ ಅಣ್ಣ ಮಮ್ಮು ಅಲ್ಲ ತುಕ.
ನಂಗೆ ಈ ಥರ ಇದು ಮಾಡಿ ಬರಕ್ ಬರಲ್ಲ, ಕ್ರಿಯೇಟಿವ್ ಆಗಿ ಬರೆಯಕ್ ಬರಲ್ಲ. ನನ್ಗೇನಿದ್ರು ಚುಕ್ಕೆ ರಂಗೋಲಿಗಳು ಚೆನ್ನಾಗಿ.
ನಂಗೆ ಚುಕ್ಕೆ ರಂಗೋಲಿಗಳು ಬರಲ್ಲ.
ಸರಿ ತಿನ್ನ, ಬಾಯ್.
ಬಾಯ್
ದೇವ ಪಪ್ಪ ಕೇಳು ಬಾಯ್ ಅಂತ.
ನಂಗೆ ಕೆಳಗಡೆ ಹೋಗಿ ಬಾಗ್ಲಿಗೆ ಬಿಡು ಅಂದ್ರೂ ಇಂಥದ್ದೇ ಬಿಡೋದು.
ಬಾಯ್ ಅಪ್ಪು.
ಬಾಯ್ ಬಾಯ್.
ಬಾಯ್ ಬಾಯ್.
ಮುಕ್ಕೊಡಲ್ವಾ ದೊಡ್ಡಮ್ಮಗೆ? ಮುಕ್ಕೊಡಲ್ವಾ? ಹಾ,
ಹ್ಞೂ, ಮುತ್ತು ಕೊಟ್ಬಿಡು ಒಂದು.
ನಾಳೆ.
ನಾಳೆ ಅಂತ ಇವತ್ತೇ ಕೊಡು.
ನಾಳೆ ಅಲ್ಲ, ಇವಾಗಲೇ ಕೊಡು. ಮುಕ್ಕೊಡ್ವಾ?
ರಂಗೋಲಿನ ಕಂಟ್ರೋಲ್ ಮಾಡಕ್ ನಾನು.
ಬಾಯ್.
ಬಾಯ್.
ಬಾಯ್ ಮಾಡೋ.
ಬಾಯ್.
ಬಾಯ್.
ಬಾಯ್ ಬಾಯ್.
ಶಿಷ್ಯರ್ ಕರ್ಕೊ ಬನ್ನಿ ಅಂತ ಹೇಳು.
ಸಿಸ್ಸಿಗೆ ಹಾಕೊ ಬಂದೆ.
ಹ್ಞೂ, ಆಯ್ತು, ನೀನೇ ಬಾ, ನೀನೇ ಹೋಗಪ್ಪ, ಆಫೀಸ್ ಮನೆಗೆ ಹೋಗಪ್ಪ, ಅಲ್ಲೇ ಇದ್ದಾನೆ ಶಿಶಿರು. ಶಿಶಿರಣ್ಣ ಅಲ್ಲೇ ಇದ್ದಾನೆ, ಹೋಗು.
ಒಂದಿನ ಬೆಳಗ್ಗೆ ಕರ್ಕೊಂಡೋಗಿ ಸಂಜೆ ಕರ್ಕೊಂಬರ್ತೀನಿ, ಇಲ್ಲ ಮನೆ ಕರ್ಕೊಂಬಂದಾಗ ಬರ್ತೀನಿ ಅಷ್ಟೆ.
ಬಾ,
ಹ್ಞೂ,
ಮನೆಗೆ ಬಾ. ನೋಡಿ, ಹಿಂಗೆ ಎಳಿಬೇಕು ಟೈಟ್.
ಅಲ್ಲ ಹೋಗಿ ಹೋಗಿ ಅಂತ ಟೈಟಿ ಯಾಕೆ ತೊಗೊಂಡಿದ್ಯಾ?
ಅದು ನಾನೇನು ಅನ್ಕೊಂಡೆ, ಅವಾಗ ಚೆನ್ನಾಗಿತ್ತು ಕಣೆ, ಅವತ್ತು ಹಾಕೊಂಡು ನೋಡಿದಾಗ ಅದೇನು ಬೆಳಿಗ್ಗೆನೋ.
ಹ್ಞೂ
ಈಗ ಅದು ಅದೇ ಹಾಕೊಳ್ತಾ ಹಾಕೊಳ್ತಾ ಏನೋ ಲೂಸ್ ಆಗುತ್ತೋ ಏನೋ. ಅದು ಲೂಸ್ ಆಗುವವರೆಗೂ ನನಗೆ ಪೇಷನ್ಸ್ ಇರ್ಬೇಕಲ್ಲ ಹಾಕೊಳಕ್ಕೆ.
ಹ್ಞೂ
ಪಪ್ಪ, ಹಿಂಗೆ ಇಕ್ಕು, ಹಿಂಗೆ.
ಮಳೆ ಬಂದೈತೆ.
ನೋಡಿ, ಫುಲ್ ಆಗಿದ್ರೆ ಹೋಗುತ್ತೆ.
ಹ್ಞೂ
ಬಟ್ ಏನ್ ಗೊತ್ತಾ, ತುಂಬಾ ಹೊತ್ತು ಕಾಲು ಊತ ಬಂದಂಗೆ ಆಗ್ಬಿಟ್ರೆ ಅವು ಇದಾಗ್ಬಿಡುತ್ತೆ.
ಹಿಂಗೆ.
ಕಾಲು ಇಲ್ಲೇ ಬಿಟ್ಕೊಂಡೆ ಹಿಂಸೆ. ಬರಲಾ ಎಲ್ಲರಿಗೂ?
okay, bye bye,
Bye.
Bye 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 bye.
good night.
Bye.
ಕೊಡೋ ಬೇಕು.
So ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾನು ಜೀವನದು ಹೆಲ್ತ್ ಅಪ್ಡೇಟ್ನ ಕೊಟ್ಟಿದ್ದೀನಿ. ಹಾಗೆಯೇ ಉಷಾಕೋರ್ ಬಂದಾಗ ನಾವು ಯಾವ ರೀತಿ ನಮ್ಮ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.